ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ಎಲ್ಲ ಲೋಕಸಭಾ ಸದಸ್ಯರೇ ಹಾಗೂ ವಿಧಾನಸಭಾ ಆತ್ಮೀಯ ಸ್ನೇಹಿತರೆ, ಮಾಧ್ಯಮದ ಮಿತ್ರರೇ, ಈ ಪ್ರತಿಭಟನೆ ಮಾಡುವಂತ ಅವಕಾಶವನ್ನ ಇವತ್ತು ಸಿದ್ದರಾಮಯ್ಯನವರು ಕೊಡ್ಲೇಬಾರ್ದಿತ್ತು ಬಿಜೆಪಿಗೆ. ಅವ್ರಿಗೆ ಬೇರೆ ಆಪ್ಷನ್ನೇ ಇಲ್ಲ ಈಗ. There is no option. ಅವ್ರಿಗೆ ಆಲ್ಟರ್ನೇಟಿವ್ ಏನು ಇಲ್ಲ ಈಗ.
ಹಂಗೆ ಇರು.
ಹೈಕೋರ್ಟ್ ಆದೇಶ ಬಂದಿದೆ, ಜನಪ್ರತಿನಿಧಿ ನ್ಯಾಯಾಲಯದ ಆದೇಶ ಬಂದಿದೆ, ಅದರಲ್ಲಿ FIR ದಾಖಲೆ ಮಾಡಿ ಅಂತಾನೂ ಹೇಳ್ಬಿಟ್ಟಿದ್ದಾರೆ. ಯಾವ ಸೆಕ್ಷನ್ಸ್ ಅಂತ ಹೇಳಿದ್ದಾರೆ, ಕರಪ್ಷನ್ ಹಾಕಿದ್ದಾರೆ, ಲ್ಯಾಂಡ್ ಗ್ರಾಬಿಂಗ್ ಹಾಕಿದ್ದಾರೆ, ಮೋಸ ಹಾಕಿದ್ದಾರೆ, ವಂಚನೆ ಹಾಕಿದ್ದಾರೆ, ಸ್ವಜನ ಪಕ್ಷಪಾತ ಹಾಕಿದ್ದಾರೆ, 420 ಹಾಕಿದ್ದಾರೆ.
ಕಾಯ್ ಮಮ್ಮಿ, ಹೇಳು.
ಇನ್ನೇನ್ ಬೇಕು?
ನಮ್ಮಮ್ಮ ನಾನು ಅಪ್ಪಂಗೆ ಮಾಡಕ್ಕೆ
ನೀವು ಪದೇ ಪದೇ ಮೂಡ ವಿಚಾರ ಪ್ರಾರಂಭ ಆದ ದಿನಗಳಲ್ಲಿ, ಮೋಸ್ಟ್ಲಿ ಆಗಸ್ಟ್ ಆ ಸಂದರ್ಭದಲ್ಲಿ ನೀವೇನ್ ಹೇಳಿದ್ರಿ? ಏನ್ರಿ ಬಿಜೆಪಿಯವರ ಪತ್ರಕರ್ತರನ್ನೇ ಕೇಳಿದ್ರಿ ನೀವು, ಏನ್ ನನ್ ಮೇಲೆ FIR ಆಗಿದೆಯಾ ರಾಜೀನಾಮೆ ಕೊಡಕ್ಕೆ?
ಏಯ್ ಮಮ್ಮ
ನನ್ ಮೇಲೆ ತನಿಖೆಗೆ ಆದೇಶ ಆಗಿದೆಯಾ? ನನ್ ಮೇಲೆ ಕೋರ್ಟ್ ಯಾವ್ದಾನ ನೋಟ್ ಮಾಡಿದಾರ ನನ್ ಮೇಲೆ ಅಂತ ಪ್ರಶ್ನೆ ಕೇಳ್ತಾ ಇದ್ರಿ.
ಪಪ್ಪನ ಹತ್ರ ಮಾತಾಡ್ತಾ ಇರಪ್ಪ, ಆಯಿತು.
ಈಗ ಕೋರ್ಟು ಆಗೋಯ್ತು, ತನಿಖೆಗೂ ಆದೇಶ ಆಗೋಯ್ತು, ಇನ್ನ ಇವತ್ತು FIR ಆಗೋಗ್ತತೆ. ಇನ್ನೇನ್ ಬೇಕು ನೀವು? ಏನಕ್ಕೆ ಕಾಯ್ತಾ ಇದ್ದೀರಾ?
ಹೇಳಕ್ಕೆ.
ನಿಮ್ಗ್ ನೋಡಿ ನ್ಯಾಯ, ನಿಮ್ಗೆ ಯಾವ ರೀತಿ ನ್ಯಾಯ ತಗೊಂಡಿದ್ದೀರಾ ನೀವು?
ಹಲೋ. ಹಾಂ,
ಹಿಂದೆ ಯಡಿಯೂರಪ್ಪನವರು ಲೋಕಾಯುಕ್ತ ಕೇಸ್ ಬಂದಾಗ ನೀವು ಪತ್ರಿಕೆಯಲ್ಲಿ ಏನ್ ಸಂದರ್ಶನ ಕೊಟ್ರಿ?
ಇಲ್ಲ ವಿಡಿಯೋ. ಪರಶುರಾಮ.
ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ಕೊಂಡು ಅಧಿಕಾರದ ಪ್ರಭಾವ ಬೀರ್ತಾರೆ ಪೊಲೀಸವ್ರ ಮೇಲೆ ಅಂತೇಳಿ ನೀವೇನ್ ಹೇಳಿದ್ರಿ?
ನೀನು ಹೇಳು ಗುರು, ನಾನು ಹೇಳೋಕ್ಕಾಗಲ್ಲ ಹಂಗೆ. ನೀನು ಹೇಳು, ನೀನು ಹೇಳು.
ನನ್ನ ಹತ್ರ ದಾಖಲೆನೂ ಇದೆ ನೋಡಿ, ಇದು ಇದೆ
ಏನು ಮಾಡೋದು?
ಕ್ಲಿಪ್ಪಿಂಗ್.
ಹ್ಞೂ,
ಇನ್ವೆಸ್ಟಿಗೇಷನ್ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ, ಇಂಪಾರ್ಷಿಯಲ್ ಆಗಿ ತನಿಖೆ ಆಗಕ್ಕೆ ಸಾಧ್ಯನೇ ಇಲ್ಲ, you must resign ಯಡಿಯೂರಪ್ಪನವರೇ ಅಂತ ಹೇಳಿದ್ದಾರೆ. ಸೇಮ್ ಮಾತೆತ್ರೆ, ಏ ಯಡಿಯೂರಪ್ಪನವ್ರ ಕೇಸ ಬೇರೆ, ನಿನ್ ಕೇಸ ಬೇರೆ ಅಂತೀಯಲ್ಲ, ಇದು ಕರಪ್ಷನ್ ಕೇಸೆ ಹಾಳಾಗೋಯ್ತು. ಇಷ್ಟೆಲ್ಲ ಮಾತಾಡ್ತಿರಲ್ಲ, ನಾನು ಯಾಕೆ ರಾಜೀನಾಮೆ ಕೊಡ್ಬೇಕು ಅಂತ, ನಾನು ತನಿಖಾ ವರದಿ ಬಂದಿದ್ಯಾ ಅಂತ ಶುರು ಮಾಡಿದ್ರು. ಇಷ್ಟ ದಿನ ಏನ್ ಹೇಳಿದ್ರು? ನನ್ ಮೇಲೆ FIR ಆಗಿದೆಯೇನ್ರಿ ಅಂತ ಕೇಳಿದ್ರಿ. ನನ್ ಮೇಲೆ ಯಾವ್ದಾನ ಕೋರ್ಟ್ ಆದೇಶ ಬಂದಿದೆಯೇನ್ರಿ ಕೇಳಿದ್ರಿ.
ಈಗೆಲ್ಲ ಬಂದಿದೆ. ಈಶ್ವರಪ್ಪನವ್ರ ಕೇಸ್ ಆದಾಗ ನೀವು ವಿಧಾನಸಭೆಯಲ್ಲಿ ನೀವೇನ್ ಭಾಷಣ ಮಾಡಿದ್ರಿ? ಈಶ್ವರಪ್ಪನ ಮೇಲೆ ಏನು ಎನ್ಕ್ವೈರಿ ಆಗಿತ್ತಾ? ರಿಪೋರ್ಟ್ ಬಂದಿತ್ತಾ? ತನಿಖೆ ಆಗಿತ್ತಾ? ಏನು ಇಲ್ಲ. ಈಶ್ವರಪ್ಪನವ್ರ ರಾಜೀನಾಮೆ ಕೊಡೋರ್ಗೆ ಏನ್ ಕುಸ್ತಿ ಮಾಡಿದ್ರಿ ವಿಧಾನಸಭೆಯಲ್ಲಿ? ಈಗ ಯಾಕೆ ಮಾಡ್ತಾ ಇಲ್ಲ ಕುಸ್ತಿ? ಆಯ್ತು, ಬಿಜೆಪಿ ಅವರು ಈಶ್ವರಪ್ಪ ಅಂತ ಇಟ್ಕೊಳ್ಳಿ. ಆಗ ಈಗ ನಾಗೇಂದ್ರ ಮೇಲೆ ಏನು ಎನ್ಕ್ವೈರಿ ರಿಪೋರ್ಟ್ ಬಂದಿತ್ತಾ? ಬಂದಿರಲಿಲ್ಲ. FIR ಆಗೂ ಇರ್ಲಿಲ್ಲ, ಕೈ ಬಿಟ್ಬಿಟ್ಟಿದ್ರು. ಅವನ ಯಾಕೆ ರಾಜೀನಾಮೆ ತಗೊಂಡ್ರಿ? ಅಂದ್ರೆ ಈಗಾಗಲೇ ಸಿಟಿ ಊಸರವಳ್ಳಿ ತರ ಯಾವ್ಯಾವ ಸ್ಟೇಜ್ ಬರ್ತೈತೆ ಆಯಾ ಸ್ಟೇಜ್ಗೆ ಸುಳ್ಳು ಹೇಳ್ಕೊಂಡು ಹೋಗ್ತಾ ಇರೋದು. ಮೋದಿನ್ ಬೇರೆ ಹೇಳಿದ್ದೀರ, modi ಬಗ್ಗೆ ದೊಡ್ಡದಾಗಿ ಕಾಮೆಂಟ್ಗಳನ್ನ ಮಾಡಿದಿರ, ಭ್ರಷ್ಟಾಚಾರ ಏನೇನು ಅಂತ. ಏನು modi ಹೇಳಿದಾರ ನಿನ್ಗೆ ಮೂಡ ಸೈಟ್ ತಗೊಳಕ್ಕೆ ಯಾರನ್ನ? modi ಹೇಳಿದ್ರ ಏನಪ್ಪಾ ನೀನ್ ಸೈಟ್ ತಗೋ ಅಂತ ಯಾರನ್ನ ಹೇಳಿದ್ರ modi? ಹೇಳಿಲ್ಲ. modi ಯಾಕೆ ಕಾಮೆಂಟ್ ಮಾಡ್ತೀರಾ? modi ಇದ್ರಲ್ಲಿ ಕರಪ್ಷನ್ ಆಗಿರೋದ್ ಬಗ್ಗೆ ಇವತ್ತು ದೇಶವ್ಯಾಪಿ ಒಂದು ಚರ್ಚೆ ನಡೀತಾ ಇದೆ. ಆ ಚರ್ಚೆಯ ಸಂದರ್ಭದಲ್ಲಿ modi ಕರ್ನಾಟಕದಲ್ಲಿರೋ ಬಂದ ಸರ್ಕಾರ 2 ವರ್ಷದಲ್ಲಿ ಲೂಟಿ ಮಾಡಿದ್ದಾರೆ ಅಂತ ಆಗಿದೆ. ವಾಲ್ಮೀಕಿ ಹಗರಣದಲ್ಲಿ ಎಸ್ ಟಿಗಳ ಹಣ, ಅದು ಎಸ್ ಟಿಗಳ ಹಣ, ಆ ಎಸ್ ಟಿಗಳ ಹಣವನ್ನ 189 ಕೋಟಿ ಲೂಟಿ ಮಾಡಿದ ಅಸೆಂಬ್ಲಿಯಲ್ಲಿ ಒಪ್ಕೊಂಡ್ರಿ. 189 ಅಲ್ಲ 89 ಕೋಟಿ ಅಂತ ನೀವೇ ಒಪ್ಕೊಂಡ್ರಿ. ಅಂದ್ರೆ ನಿಮ್ ಸರ್ಕಾರ ಹಗರಣಗಳ ಮೇಲೆ ಹಗರಣ, ಒಂದಾದ ಮೇಲೆ ಒಂದು ಹಗರಣಗಳನ್ನ ಲೂಟಿ ಮಾಡ್ತಾ ಇದ್ದೀರಾ ಇಡೀ ಸರ್ಕಾರ. ಅಭಿವೃದ್ಧಿ ಕಾಸಿಲ್ಲ ಎಲ್ಲೂನು. ಏನೋ ಕಮಿಷನ್ ಹೊಡಿಯಕ್ಕೆ ಅಭಿವೃದ್ಧಿಯಲ್ಲಿ ನಿಮ್ ಕಾಸು ಬರ್ತಾ ಇಲ್ಲ. ಲೂಟಿ ಹೊಡಿಯಕ್ಕೆ ನೀವು ದಾರಿ ಇಟ್ಟುಕೊಂಡು ಇವತ್ತು ಇಡೀ ಸರ್ಕಾರ ಲೂಟಿಗಿಳಿದಿದೆ.